Hi friends, welcome back to my channel Puvvadi Anu lifestyle. ಇದು ಖಾರದ ದೋಸೆ ಹಿಟ್ಟು. ಅಂದರೆ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ, ಮೆಂತ್ಯ ಎಲ್ಲ ನೆನೆಸಿದ್ದೆ. ನೆನೆಸಿ ರುಬ್ಕೊಂಡೆ. ರುಬ್ಕೊಂಡು ಇದು ನೋಡಿ, ಇದಕ್ಕೆ ಸ್ವಲ್ಪ ಸಬ್ಬಕ್ಕಿ, ನೆನೆಸಿರೋ ಸಬ್ಬಕ್ಕಿ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಹಂಗೆ ನೆನೆಸಿರೋ ಕಡಲೆಬೇಳೆ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಜೀರಿಗೆ, ಹಸಿಮೆಣಸಿನ್ಕಾಯಿ ಪೇಸ್ಟು ಎಲ್ಲ ಹಾಕಿದ್ದೀನಿ. ಎಲ್ಲ ಹಾಕಿಬಿಟ್ಟು ದೋಸೆ ಹಾಕೋದು. ದೋಸೆ ಹಾಕಿ ಇದಕ್ಕೆ ಚಟ್ನಿನಾರು ಮಾಡ್ಕೋಬೋದು, ಇಲ್ಲ ಹಾಗೇನಾರು ತಿನ್ಬೋದು. ಯಾಕೆಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟು, ಉಪ್ಪು ಎಲ್ಲ ಹಾಕಿರ್ತೀವಲ್ವ, ಮಸಾಲೆ ಎಲ್ಲ ಹಾಕಿರ್ತೀವಿ. ಹಾಗಾಗಿ ಅಂದರೆ ಈರುಳ್ಳಿ, ಕಡಲೆಬೇಳೆ, ನೆನೆಸಿರೋ ಕಡಲೆಬೇಳೆ ಎಲ್ಲ ಹಾಕಿರ್ತೀವಲ್ಲ, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಅದನ್ನು ಮಸಾಲೆ ಅಂತೀವಿ. ಆಮೇಲೆ ಶುಂಠಿ, ಹಸಿ ಶುಂಠಿ ತುರಿದಾಕಿದ್ದೀನಿ. ಇದಿಷ್ಟು ಮಾಡಿ ಖಾರ ದೋಸೆ ಹಾಕ್ಕೊಂಡು ಇದನ್ನೇ ಗಟ್ಟಿ ಇದ್ದರೆ ಇಡ್ಲಿ ಬೇಕಿದ್ದರೂ ಇಡ್ಬೋದು, ಮಸಾಲೆ ಇಡ್ಲಿ ಅಂತಾರೆ ಅದನ್ನು. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ತಿಂದು ನೋಡಿ ಅಭ್ಯಾಸ ಇರೋರಿಗೆ ಗೊತ್ತಾಗೋದು. ಆಮೇಲೆ ಈ ಥರ ಹೆಂಚಿಟ್ಟಿದ್ದೀನಿ. ಹೆಂಚು ಇಟ್ಬಿಟ್ಟು ಎಣ್ಣೆ ಹಾಕಿ ದೋಸೆ ಹಾಕೋದು. ಅಂದರೆ ಇದು ಹರ್ವಕ್ಕೆ ಬರಲ್ಲ, ಯಾಕೆ ಅಂದರೆ ಎಲ್ಲ ಮಸಾಲೆ ಹಾಕಿರ್ತೀವಲ್ವ, ಹಾಗಾಗಿ ಹರ್ವಕ್ಕೆ ಬರೋದಿಲ್ಲ. ಹಾಗೆ ಹಾಕಬೇಕು. ಹೀಗೆ ಸುತ್ತ ಹಾಕೋದು, ತೋರಿಸ್ತೀನಿ ಈ ಥರ ನೋಡಿ. ಸಬ್ಬಕ್ಕಿ ಕಾಣ್ತಾ ಇದೆಯಾ? ಹತ್ತಿರದಿಂದ ತೋರಿಸ್ತೀನಿ ನಾನು ಹೆಂಚು. ಇದು ದೋಸೆ ಪೂರ್ತಿ ಹಾಕಿದ ಮೇಲೆ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಈ ಥರ ಹರ್ವಕ್ಕೆ ಬರೋದಿಲ್ಲ ಇದು, ಏನಿದ್ರೂ ಸುತ್ತ ಹಾಕಬೇಕು. ನೋಡಿ ಸಬ್ಬಕ್ಕಿ ಇವಾಗ ಹಿಂಗೆ ಕಾಣಿಸುತ್ತಲ್ಲ, ಆಮೇಲೆ ಬೆಂದ್ಬಿಟ್ಟಿರುತ್ತೆ ದೋಸೆ. ಬೆಂದಮೇಲೆ ತೋರಿಸ್ತೀನಿ ನಿಮಗೆ, ಬೆಂದೇ ಬಿಟ್ಟಿರುತ್ತೆ ಅದು, ಗೊತ್ತಾಗೋದೇ ಇಲ್ಲ ಸಬ್ಬಕ್ಕಿ ಹಾಕಿದ್ದೀವಿ ಅಂತ. ಇನ್ನೂ ನೈಲಾನ್ ಸಬ್ಬಕ್ಕಿ ಹಾಕಿದ್ರಂತೂ ಇನ್ನೂ ಗೊತ್ತಾಗಲ್ಲ. ಇದಾದರೂ ಸ್ವಲ್ಪ ಸಬ್ಬಕ್ಕಿ ಒಂದೊಂದು ಸಲ ಸಿಗತ್ತೆ ನೋಡಿ. ಮೇಲೆ ತುಪ್ಪ ಹಾಕಿದ್ದೀನಿ. ತುಪ್ಪ ತಿಂದರೆ ಭಾಳ ಒಳ್ಳೆಯದು. ತುಪ್ಪ ತಿನ್ನಬಾರ್ದು ತಿನ್ನಬಾರ್ದು ಅಂತ ಅಂದ್ಕೋಬೇಡಿ, ತುಪ್ಪ ಬಹಳ ಒಳ್ಳೆಯದು. ದಿನಕ್ಕೊಂದು ಸ್ಪೂನು ಅಥವಾ ಎರಡು ಸ್ಪೂನ್ ತಿಂದರೆ ಡೈಜೆಷನ್ಗೆಲ್ಲ ಹೆಲ್ಪ್ ಮಾಡುತ್ತೆ ತುಪ್ಪ. ಆಮೇಲೆ ಬೆಳವಣಿಗೆಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಇಂಪಾರ್ಟೆಂಟ್ ಅಂದರೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ನನ್ನ ವೀಡಿಯೋಸ್ ನೋಡ್ತಾ ಇರೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೀವು ಎಷ್ಟು ಉತ್ಸಾಹ ಕೊಡ್ತೀರೋ ಅಷ್ಟು ಪ್ರೋತ್ಸಾಹ ಇರುತ್ತಲ್ವ. ಲೈಕ್ ಮಾಡಿ ಒಂದು ಪ್ರೋತ್ಸಾಹ ಕೊಡಿ. Thanks for watching.